ಹಾ, ಹಡ್ಸಿ ಮಗನು ಅಲ್ಲಿ ಮನ್ಯಾಗ ಹೇಳೋದು ಬಿಟ್ಟು ಎಲ್ಲ ಹೇತ್ ಬಿಡ್ತಾವ, ಇಲ್ಲಿ ಮಂದಿಗೆಲ್ಲ ಗೊಬ್ಬರ ಆಗ್ಬಿಡ್ತಾವ. ಹಡ್ಸಿ ಮಗನು ಇದು. ಹಾ ಹೇ ಅಲ್ಲ ಇವಳೆ. ಹೇ ಹ ಹ ಎಲ್ಲೆಲ್ಲರೂ ಹೋಗ್ತಾವ ನಾವು ಹಡಾಕಡಿ.
ಏನೋ ಏನು ಮಾಡತ್ತಿ?
ಕುರಿ ಕಾಯಕತ್ತೀನಿ ಮರ, ಏನು ಮಾಡ್ಲಿ ಹೇಳು?
ನಾಲ್ಕು ಅಕ್ಷರ ಕಲಿಯತ್ ನಿಮ್ಮ ಹೋಗಿ ಕಾಲ್ ಹೊಡೆದ ಅಲ್ಲಿ ಕಲಿಬೇಕಿಲ್ಲ ಅವಾಗ.
ಏನು ಮಾಡ್ಬೇಕು ಮತ್ತು ವಿದ್ಯೆ ಹತ್ಬೇಕಲ್ಲ ತಲೆಗೆ.
ಇಲ್ಲೇ ನಿನ್ನ ಸ್ವಲ್ಪ ಬುದ್ಧಿ ಇದಿಲ್ಲ. ಆ ಮೊನ್ನೆ ಇವ್ರು ಮಂದಿ ಹೊಲ್ದಾಗ ಬಿಟ್ಟಿ ಅಂತಲ್ಲ, ಕಾಯಿಪಲ್ಲೆ ಎಲ್ಲ ತಿಂದಾತ ಕಾಲ್ ಮಾಡ್ಯಾತಾರ ನೋಡೋರು ನಿನಗೆ.
ನಿನಗ್ಯಾರು ಹೇಳಿದ್ರು?
ಅವ್ರ ಮನಿನ ಮನಿ ಬಾಜು ಹೋದ ಮಗನೇ ಹೇಳ್ಯಾರ. ಹುಡುಗ ಹೇಳಲಿಕ್ಕಂದ್ರೆ ಕಟ್ ಹೊಡಿತೇವೆ ಅಂತ ಹೇಳ್ಯಾರ ನೋಡಿ ಮತ್ತೆ.
ಕಟ್ ಹೊಡಿತಾರತ?
ಹೌದು, ಬಿಡ್ತಾರ ನನ್ನ ಮಗನೇ.
ಮತ್ತೆ ಏನು ಮಾಡು? ಅಲ್ಲಿ ಹೋಗೋಣ ಮಳಿ ಅಲ್ಲಿ ಬರ್ತದ, ಇಲ್ಲಿ ಬರೋಣ ಇಲ್ಲಿ ಮಳಿ ಬರತ್ತದ.
ಹಿಂಡಿ ಪಂಡಿ ಹಾಕಿ ಮನ್ಯಾಗೆ ಇಟ್ಟು ಮೈಸ್ಬೇಕು ಮಗನೇ.
ಹಿಂಡಿ ಎಲ್ಲಿ ತರ್ಲಿ ಹೇಳು?
ಮಂದಿ ಹೊಲ್ದಾಗ ಬಿಟ್ಟು ಅದನ್ನ ಕಾಲ್ ಮಾಡಲ್ಲ ಯಾರು?
ಹಿಂಡಿ ಎಲ್ಲಿ ತರ್ಲಿ ಹೇಳು?
ರೊಕ್ಕ ಕೊಡ್ಬೇಕಪ್ಪ, ರೊಕ್ಕ ಕೊಟ್ರೆ ಅಂಗಡಿ ಸಿಗಲ್ಲೇನ? ಹಿಂಡಿ ಎಲ್ಲ ಗುಗ್ರಿ ಸಿಗ್ತ ತಂದು ಮೈಸ್ಬೇಕು, ಗೋಧಿ ಪಾದಿ ಎಲ್ಲ ನೆನೆಸ್ಬೇಕು. ಅಡಿಸಿ ಮಗನೇ.
ನೀ ತಂದು ಕೊಡು, ಮೈಸ್ತೀನಿ.
ಇಟ್ಟೆ ನನ್ನ ತಾಕ್ಯಾನ.
ಹೇಳಿ, ಎದಕ್ಕೆ ಬಂದಿದಿ?
ಅದು ನಿಮ್ಮ ಮೂವೇನ ಚಜ್ಕ ಕಟ್ಟಾಡಲ್ಲ ನಿನಗೆ.
ಹ್ಞೂ, ಅದ್ರ ಸಲ ಬಂದಿ ಹಣಿ.
ಹಾಂ, ಹಾಲು ಹಾಕೊಂಡು ತಂದ್ಬಿಡು, ಬುತ್ತಿಯಲ್ಲಿ ಇಟ್ಟು ಬಿಚ್ಚಿ.
ಮತ್ತೆ ಭಯ ಆಗತ್ತಿದೆಲ್ಲ ಇಟ ಮಟ?
ಹಾಂ, ಹಂಗೆ ಇರ್ಲಿ ತಗೋ.
ಇಟ ಮಟ ಭಯ ಆಗತ್ತಿದೆಲ್ಲ.
ಮತ್ತೆ ಅದೇ ಹೇಳ್ದೆಪ್ಪ ನಿನಗೆ, ಹೋಗು ಬುತ್ತಿ ತಂಬ ಅಂದ್ರೆ ಹಾಲು ಹಾಕೊಂಡು ಬಂದ್ಬಿಡ.
ಹ್ಞೂ, ಅಲ್ಲಿ ಬಿಟ್ಟಿನ ಕಡೆ ಒಡ್ಡಿನ ಕಡೆ.
ಕುರಿಯಲ್ಲಿ ಬಿಟ್ಟು. ಹಾಂ, ತೊಗೊಂಬಂದ್ಬಿಡು, ಫುಲ್ ಹಾಕೊಂಡು ಇಲ್ಲೇ ಕೂತ್ಬಿಡಪ್ಪ ಉಣ್ತಾವ ಇಬ್ರು. ಹಾಂ, ಹೋ ಜಲ್ದಿ ಹೋಗು.
ಹ್ಞೂ ಹ್ಞೂ
ಇಲ್ಲೇ ಬಾಯ್ಲೆ ಊಟ ಮಾಡಿ.
ಹ್ಞೂ
ಅವು ಆ ಕುರಿ ಅದಲ್ಲ, ಅವು ದೊಡ್ಡ ಹೊಡೆದು ಬಿಡು.
ಹ್ಞೂ ಹ್ಞೂ ದೊಡ್ಡ ಹೊಡೆದು ಬಿಡು.
ಪಿಕ್ಚರ್ಗೆ ಹೋಗಮ್, ಪಿಕ್ಚರ್ಗೆ. ಪಿಕ್ಚರ್ಗೆ ಹೋಗಮ್ಮ.
ಚರ್ಕ ಹತ್ತು.
ಹಾಂ, ಜಲ್ದಿ ಬಾ.
ಹ್ಞೂ
ಯಪ್ಪೋ, ಟೈಮ್ ಭಾಳ ಆಯ್ತಪ್ಪ. ಏ ಜಲ್ದಿ ಬರ್ಲ. ಏ ಅಡಿಸಿ ಮಗ.
ಹಲೋ ದೋಸ್ತ, ಅದೇಲೇ ಶಿವೇದನಲ್ಲ ಕುರಿಕೈತನಲ್ಲ ಅವನ್ ತಾಕ ಬಂದೀನಿ. ಅವ್ರ ಅವ್ವ ಚಜ್ಕ ಮಾಡಿಕೊಟ್ಟ ಆತ, ಹಾಲು ಹಾಕೊಂಡು ಉಂಡು ಬಂದ್ಬಿಡ್ತೀನಿ ಅಂದ್ರೆ ಅಲ್ಲೇರು. ಹಾಂ ಆಯ್ತಾಯ್ತು, ಹಾಂ 2 ನಿಮಿಷ ಇರುವಲ್ಲ. ಹಾಂ ಹಾಂ ಬರ್ತೀನಿ, ಜಲ್ದಿ ಬರ್ತೀನಿ. ಹಾಂ ಆಯ್ತು ಆಯ್ತು, ಹಾಂ ಇಡು. ಹಾಂ
ಇಲ್ಲ, ತಳ ಬೀಳ್ಬೇಕು. ಇಲ್ಲಿ ತಳ ಬಿದ್ರೆ ನಾ ಸತ್ತು ಹೋಗ್ತೀನಿ, ಸಾಯ್ಬೇಕು, ನಾ ಉಳಿಬಾರ್ದು. ಮಮ್ಮಿ, ಮುಂದಿನ ಜನ್ಮ ಆದ್ರೆ ನಾನು ನಿಮ್ಮ ಮಗಳಾಗಿ ಹುಡ್ತೀನಿ, ನಾ ಸಾಯ್ತೀನಿ.
ಜಲ್ದಿ ಬರ್ಲಿ, ಟೈಮ್ ಆಯ್ತು, ಹಸು ಆಯ್ತು ನನಗೆ.
ನಡಿ.
ಯಾರು ಅಳಸೋಣ ಕೇಳಲ್ಲ ಅಲ್ಲಿ
ಹ್ಮ್ ಯಾರು ಹಾಕ್ತಾರ
ಇಲ್ಲಿ ಈ ಕಡೆ ನೋಡ ತಲೆ ಸೋಣ ಮಣ್ಣೊಂಬ
ಬರತ್ತದ ಬಲ್ತು ಬಾ.
ಬಾರು ಒಮ್ಮರ ಆಮೇಲೆ ನೋಡಂಬ. ಓ ಏನಾಯ್ತ್ರಿ? ಓ ಏನಾಯ್ತ್ರಿ?
ಬಿಡ್ರಿ, ಸಾಯ್ಬೇಕು ಬಿಡ್ರಿ.
ಏ ಎದಕ್ರಿ?
ನಾ ಇಲ್ಲ, ನಾ ಉಳಿಬಾರ್ದು, ನಾ ಸಾಯ್ಬೇಕ್ರಿ.
ಓ ಸಾಯ್ತಾರ ಅಂತಿವ್ರು.
ಏ ಬಿಡ್ರಿ, ಎಷ್ಟು ಮಂದಿ ಸತ್ತಾರ ಗೊತ್ತೇನ್ರಿ ಇಲ್ಲಿ?
ಎಲ್ಲಿ ಕಂಡ ಬಿಡಿ ಒಂದು ಬಿದ್ದು ಸತ್ತಾರಿ, ಬಿದ್ರೆ ಹೊಳೆ ಸಿಗೋದಿಲ್ಲ ನೀವು.
ಸಾಯ್ಲಕ್ ಬಿಡ್ರಿ, ನಾನು ಒಬ್ಬ ಸತ್ ಬಿಡ್ತೀನಿ ಅಲ್ಲೇ.
ಅದಕ್ಕೆ ಬ್ಯಾಡ್ರಿ, ನೀವು ಸತ್ತ ಏನು ಮಾಡ್ತೀರಿ? ಬರ್ರಿ ಇಲ್ಲಿ, ಏನಾಯ್ತು ನಿಮ್ಗೆ ಅಂತದ್ದು?
ನಾ ಮನ್ಯಾಗ ರೀ ನಂಗೆ ಇಷ್ಟ ಇಲ್ಲಾರ್ದು ಮದ್ವಿ ಮಾಡಾಕತ್ತಾರ್ರಿ. ನಂಗೆ ಮದ್ವಿ ಮಾಡ್ಕೋದು ಇಷ್ಟ ಇಲ್ರಿ. ನಾ ಒಬ್ಬನ ಹುಡುಗ ಇಷ್ಟ ಪಡ್ಲತ್ತೇನ್ರಿ ನಾ. ಅದಕ್ಕೆ ನಾ ಉಳಿಬಾರ್ದ್ರಿ, ನಾ ಸಾಯ್ಬೇಕ್ರಿ ನಾ.
ಓ ಮೇಡಮ್ ಅವ್ರ ಬರ್ರಿ ಇಲ್ಲಿ, ಆಟಕ್ಕೆಲ್ಲ ತಲೆ ಕೆಡ್ಸೋತಾರೇನ್ರಿ? ಓ ನೀವೇನ್ರಿ, ನೀವು ಬೀಸ್ ಸತ್ರ ಅಲ್ಲಿ ಹಣ ಸಹ ಸಿಗಲ್ರಿ. ಅಲ್ಲಿ ಅಲ್ಲಿ ಎರಡು ಸತ್ತಾರ ಹೇಳಲೇಕಿ.
101 ಮಂದಿ ಸತ್ತಾರ, ನೀವೊಬ್ಬರು ಸತ್ತಾರ 102 ಆತದ್ರಿ ಈಗ.
ಹಾಂ
ಹಾಲ್ ಬಿಡ್ರಿ, ಆದ್ರ ನಾ ಉಳಿಬಾರ್ದ್ರಿ ಹೊಟ್ಟೆಲಿ.
ಏನು ಹುಚ್ಚಿದ್ದೀರಿ?
ಏ ಬರ್ರಿ ಇಲ್ಲಿ, ಇಲ್ಲಿ ಕುಂದ್ರಾಗತ್ತೆ, ಕೂತ್ ಮಾತಾಡ ಬರ್ರಿ ಇಲ್ಲಿ ಕುಂದ್ರಿ ಮೇಡಮ್, ಇಲ್ಲಿ ಕುಂದ್ರಿ.
ಬರ್ರಿ. ಬಾ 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 ಬಾ. ನೋಡು ಹಡ್ಸಿ ಮಗನ, ನಿನಗೆ ಹೇಳ್ದೆ ಉಂಡು ಹೋಗೋ ಮತ್ತ ಈಗಿನ ಕಾಲಾಗೆ ಎಲ್ಲ ಆಗಿತ್ತು.
ಸುಮ್ಮರು ಇರು ಒಲೆ, ಸುಮ್ಮರು ಪಾಪ, ಕುಂದ್ರಲಿ ಅವ್ರು, ಕುಂದ್ರಿ ನೀವು ಕುಂದ್ರಿ ಸುಮ್ಮರು ಸ್ವಲ್ಪ. ಗಪ್ರಿ ಗಪ್ರಿ ಗಪ್ರಿ, ಅಳ್ಬಾರ್ದು ಅಳ್ಬಾರ್ದು. ಏ ರಂಬಸು ಮರ ರಂಬಸು.
ಓ ಏನಾಗಿತ್ರಿ ನಿಮ್ಗೆ ಅಲ್ಲಿ ಸಾಯಕ?
ಓ ಮೇಡಮ್ ಅವ್ರ ನಿಮ್ಮ ತಲೆ ಕೆಟ್ಟದನ್ರಿ, ಇಲ್ಲಿ ಭಾಳ ಮಂದಿ ಸಾಯ್ತಾರ ಇಲ್ಲಿ.
ಹಾ
ಇಲ್ಲಿ ಸತ್ತಾರೆಲ್ಲ ನಾವೇ ನೋಡುದ್ರಿ, ಪೇಪರ್ನಾಗ ಬೆಳಗ್ಗೆ ನಮ್ಮದೇ ಫೋಟೋ ಬರ್ತದ್ರಿ. ಯಾಕಂದ್ರೆ ನಾ ಪೊಲೀಸ್ ಕಂಪ್ಲೇಂಟ್ ಕೊಡ್ತಿಲ್ಲ, ನಾವೇ ನಮ್ದೇ ಹಾಕಿರ್ತಾರ್ರಿ.
ಆದ್ರ ನೀವು ನಂಗೆ ಇಬ್ರು ಉಳಿಸ್ಬಾರ್ದಾಗಿತ್ರಿ, ನಾ ಸಾಯ್ಬೇಕಾಗಿತ್ರಿ.
ಸತ್ ಏನು ಮಾಡ್ತೀರಿ? ಏನಾಗ್ಯದ ಅಂತ ಸಾಯ ಅಂತ ನಿಮ್ಗೆ?
ನಮ್ಮ ಮನ್ಯಾಗ ಇಷ್ಟ ಇಲ್ಲದು ಲಗ್ನ ಮಾಡಾಕತ್ತಾರ್ರಿ.
ಇಷ್ಟ ಇಲ್ಲಾರ್ದ ಮದುವೆ ಮಾಡತ್ತಾರ್ರಿ.
ಹಾಂ ರೀ, ಬಗ್ಗುಳ ಐತ್ರಿ.
ಹುಡುಗಂದು ಆಸ್ತಿ ಇರ್ಬೇಕಲ್ರಿ. ಆಸ್ತಿ ಇದ್ರೆ ಸುಮ್ಮ ಮದುವೆ ಆಗ್ಬೇಕಿಲ್ರಿ. ನೋಡ್ರಿ, ಆಸ್ತಿ ಇಲ್ಲಾರ ಮದುವೆ ಆಗಲಾಗ್ಯದ ನೋಡ್ರಿ ಒಂದು.
ಆಸ್ತಿ ತಂದು ಏನ್ ಮಾಡ್ಬೇಕ್ರಿ, ನಂಗೆ ಇಷ್ಟನೇ ಇಲ್ರಿ.
ಹ್ಞೂ ಮೇಡಮ್ ಅವ್ರು ಆರಾಮ್ ಇರ್ತೀರಿ, ಮನ್ಯಾಗ ಆರಾಮ್ ಇರ್ತಾರೆ ಅವರು. ಇವ ಏನು ಹೋ ಮಾರೇ ಅವ ಹೇಳಿ ನೀರ ತಲೆ ಕೆಟ್ಟದಪ್ಪ ಇವ್ರದ್ದು ಆಸ್ತಿ. ಇವ ಹುಡುಗ ಇಷ್ಟಿಲ್ಲ ಅಂತ ಸಾಯಕ್ಕೆ ಬಂದಾರ ನೋಡಿ ಇವ್ರು.
ಹಾ
ಏ ರೀ ನೀವು ನಿಂದ್ರಿ, ನಾನು ತಲೆ ಓಡಲಾಗ್ಯದ.
ಏನ್ ಸೀರಿಯಸ್
ಕುಂದ್ರಲೇನ್ರಿ ಇಲ್ಲಿ?
ಕುಂತ. ನೀವು ಸಿಗರೇಟ್ ಹಚ್ತೀರೇನ್ರಿ?
ಹಾಂ ರೀ, ಸಿಗರೇಟ್ ಸೇತ್ತೀನಿ ರೀ ನಾ.
ಏ, ನಂಗೆ ಸಿಗರೇಟ್ ಸೇದಂದ್ರೆ ಭಾಳ ಇಷ್ಟ ರೀ.
ಹೌದ್ರಿ?
ನಮ್ಮ ಹುಡುಗ ಭೀ ಸೇತಿತ್ತು ರೀ.
ಹಾಂ ಹಾಂ ಹಾಂ, ಹೌದು.
ನಾನೇ ಹಚ್ಚಿ ಕೊಡ್ತಿದ್ರಿ ಅವನಿಗೆ.
ಹೌದ್ರಿ?
ಡ್ರಿಂಕ್ಸ್, ಸಿಗರೇಟ್, ಅವು ಬೀಡಿ ಏನತ್ತಾರ ರೀ, ಬೀಡಿ, ತಂಬಾಕು ಎಲ್ಲ ಭಾಳ ಇಷ್ಟ ರೀ.
ಹಾಂ.
ಎಲ್ಲ ಮಾಡ್ತಾನೆ ರೀ ಅವ ನನ್ನ ಕಾಲಾಗ.
ಹೌದ್ರಿ?
ಹಾಂ ರೀ.
ಚಲೋ ಆಯ್ತಲ್ರಿ, ಬುಲೆ ಹೊಡ್ದ ಅವನು ನೀನು.
ನಿಮ್ಗೆ ಹಚ್ಚಕ್ಕೆ ಬರಲ್ಲೇನ್ರಿ? ನಂಗೆ ಹಚ್ಚೋದು ರೂಢಿ ಐತ್ರಿ.
ಬರ್ತಾವ್ರಿ, ಇಲ್ಲೇ ರೀ, ಹಚ್ಕೊಂಡ್ ಬರ್ತೀನಿ ಒಂದು ನಿಮಿಷ. ಗಾಳಿ ಹತ್ತಲ್ರಿ ಅದು. ಇಲ್ಲೇ ರೀ, ಬರ್ತೀನಿ.
ನಂಗೆ ಹಚ್ಚೋದು ರೂಢಿ ಆದ್ರ ತರ್ರಿ, ತೊಂಬರ್ನ ಹಚ್ತೇನೆ ರೀ.
ಬ್ಯಾಡ್ರಿ, ನಾ ಹೆಣ್ಮಕ್ಳು ಮುಟ್ಟಿದ್ರಲ್ರಿ.
ಏ, ನೀರು ಕೇಳು ನನ್ನ ತ್ರಾಸ.
ಓ, ಯಾಕೆ ಕುಡಿಯಾಕತ್ತೀರಿ? ಆಗಲೇ ಬುತ್ತಿ ಎಲ್ಲ ಲಾಸ್ ಐತ್ರಿ ನಿಮ್ಮ ಕಾಲಾಗ ಅಲ್ಲಿ. ಬಿಸಾಯ್ ಹೋರಿ ಆ ಕಡೆ.
ಮನ ಸಾಯಕ್ ಹೋಗಿದಲ್ಲ, ಮತ್ತೆ ತಂದಿರಿ ಇಲ್ಲಿ?
ಯಾರು ಹಿಡ್ದಾರ್ರಿ? ನಮ್ಮ ದೋಸ್ತ್ ಹಿಡ್ದ ನೋಡ್ರಿ.
ನನ್ನ ಲವರ್ ನಾನು ಕೂಡಿಸ್ಬೇಕು ನೀ.
ಓ, ಯಾರು ಕುಡಿಸ್ತಾರ್ರಿ? ಹೋರಿ ಆ ಕಡೆ. ನಮ್ದೇ ಹರ್ದು 12 ಆಗ್ಯಾವ್ರಿ ಆ ಕಡೆ.
ಹೆಂಗೈತ್ರಿ? ಬರ್ವ ಕಡೆ ಬಾ. ರೂಢಿ ಇರ್ಬೇಕಲ್ರಿ ಸೇದಿದ್ದು.
ರೂಢಿ ಇಲ್ರಿ.
ತಗೋರಿ, ಟೆನ್ಷನ್ ಕಡಿಮೆ ಅಕ್ಕ. ಹೊಡ್ರಿ ಒಂದ್ಸಲ, ಹೊಡ್ರಿ, ಏನಾಗ ಹೊಡ್ರಿ. ಫ್ರೀ ಇರ್ಬೇಕ್ರಿ, ಫ್ರೀ ಇರ್ಬೇಕ್ರಿ. ಜಗ್ರಿ ಒಂದ್ಸಲ.
ಅಯ್ಯೋ ಅಣ್ಣ, ಗಾಡಿ ಓಡಾಡ್ತರು ಬೇಡ.
ನಮ್ಮ ಹುಡುಗ ಹಿಂಗೆ ಕೊಡ್ತಿತ್ರಿ.
ಏನಲ್ಲ ತಗೋ ಬರ್ರಿ. ಹಾಂ, ಹೊಡ್ರಿ, ಏನಾಗಲ್ಲ, ಹಾಂ ಹೊಡ್ರಿ. Happy birthday to you, happy birthday to you.
ಯಪ್ಪ, ನಂದೇನು ಬರ್ತಡೇ ನಡ್ದೈತೇನು?
ಇಲ್ಲಿ ಕೊಡ್ರಿ, ಸಾಕು ಕೊಡ್ರಿ.
ಹಾ,
ಆಯ್ ಬಿಡ್ರಿ, ನನ್ನದು 20 ರೂಪಾಯಿ ಒಂದದ ತೋ ಹೊಡಿ ಪಟ್ಟ ಒಂದು ಸ್ವಲ್ಪ ಕೊಡ. ಮತ್ತೆ ಹತ್ತು ನಿನಗೆ.
ಇದು ಅಮ್ಮ ಅಮ್ಮ
ನೀವೇನ್ರಿ ಸಾಯಿದ್ ಬಿಟ್ಟು ಸಿಗರೇಟ್ ಸುತ್ತ ಗೊತ್ತು ಏನು ನಾಚಿ ಬರ್ತಾ ಇಲ್ಲ ಇವಾಗ?
ಇದು ಟಾಗನ ಸಾಯಕ್ ಹೋಗ್ತೀನಿ ರೀ. ಆದ್ರ
ತೋರಿ.
ಏ, ನಾ ಒಂದು ಹೊಡಿತೀನಿ, ಹೊಡಿಯೋಣ ಬಾಸ್.
ಸಾಕು ಕೊಡ್ರಿ ಇದು. ಆಮೇಲೆ ಹಚ್ಚ, ಆಮೇಲೆ ಹಚ್ತಾಗ ಬರ್ತದೆ ನನಗೆ. ಸಂಡ ಸುತ್ತ ಬೇಕಾಕದ.
ಖಲಾಸ್ ಮಾಡಿದ್ರಿ ಅದ್ರ ಸೇತ್ರಿ.
ಏ ಹೋರಿ ಹೋರಿ ಕಡೆ.
ನಮ್ಮ ಹುಡುಗ ಹಿಂಗೆ ಹತ್ತಿಲ್ ಬಿಡ್ರಿ. ನಾ ಸೇದದಂದ್ರ ಎಲ್ಲಿ ಬೇಕಾದಲ್ಲಿ ತಂದು ಕೊಡ್ತಿದ್ರಿ. ನಮ್ಮ ಹುಡುಗನ ಜೀವನ ಅನ್ಸಕತ್ತೈತ್ರಿ. ಇಲ್ಲ, ನಾ ಸಾಯ್ಬೇಕ್ರಿ, ನಾ ಸಾಯ್ಬೇಕ್ರಿ.
ಓ ಮೇಡಮ್ ರೀ, ಏನು ಮರಕಿ ಹಿಂಗ್ಯಾಕೆ ಮಾಡ್ತಾರೆ? ಒಂದು ತಾಸು ಬಯಸ್ತಿರ್ತಾಳಲ್ಲ.
ಏ ಬಿಡು, ಸಾಯ್ಲಿ ಹೋಲ್ ಬಿಡು.
ಏ ಕುಂದ್ರಿ ಕುಂದ್ರಿ, ಇಲ್ಲಿ ಸತ್ ಕಿಶಿಂದ ನಮ್ಮ ಮೇಲೆ ಬರ್ತದ ಅದು. ನಾವು ಹೋಗಿ ಹೋಗಿ ನಾಯಿ ಜೊತೆ ನಾ ಬಂದು ನೋಡತ್ತ. ನಿಮ್ಮ ಹುಡುಗನ್ ತಾಕ ಫೋನ್ ಐತೇನ್ರಿ?
ಹ್ಞೂ, ಆಯ್ತು ರೀ.
ಹಚ್ರಿ ಅವ್ನ್ ಫೋನ್.
ಹ್ಞೂ.
ದೋಸ, ನಾ ಕುರಿ ಬಿಟ್ಟಿನ ಹೋಲಿ.
ಏ ನೀನು ಕುರಿ ಸುಮ್ರು ಹೋ ಮಾರ್ರೆ.
ಹಲೋ, ನಾ ಇಲ್ಲಿ ಗುಡ್ದಾಗ ಸಾಯಕ್ಕೆ ಬಂದೀನಿ. ಯಾರು ಇಬ್ರು ನನ್ಗೆ ಉಳ್ಸ್ಯಾರು, ನೀ ಬಂದು ಕರ್ಕೊಂಡು ಹೋಗ್ತೇನಿಲ್ಲ? ನೀ ಕರ್ಕೊಂಡು ಹೋಗ್ಬೇಕು, ಇಲ್ಲ ನಮ್ಮ ಮನ್ಯಾಗ ಲಗ್ನ ಮಾಡಕತ್ತಾರ.
ನನ್ನ ನಂಬರ್ ಸೇವ್ ಮಾಡ್ಕೊ ಅಂತೇಳಿ, ನನ್ನ ನಂಬರ್ ಸೇವ್.
ಈ ನಂಬರ್ನ ಫೋನ್ ಇಡೋಣ, ಬ್ಲಾಕಿಸ್ಟ್ ಹಾಕ್ಬಿಡು. ಹಾಂ, ಇಲ್ಲಿ ಬಾ, ಇಲ್ಲಿ ಗುಡ್ದಾಗಿದ್ದೀನ. ಇದು ಕೊಳ ಹಚ್ಚಬೇಡ ಬಾಕ್ ಯಾರು. ಹಾಂ ಹಾಂ, ಇಲ್ಲಿ ಇಬ್ರು ಹಿಡ್ಕೊಂಡು ಕೂತಾರ ನಂಗೆ. ಒಬ್ಬ ಚೋಟೆ ಅದಾನ, ಒಬ್ಬ ಮೋಟೆ ಅದಾನ. ಹಾಂ, ಆಯ್ತಾಯ್ತು ಹೇಳೇನ್ರಿ.
ಏನು ನಮ್ಮ ಬಗ್ಗೆ ಕೆಟ್ಟದ ಮಾತಾಡ್ತಾಳಕಿ.
ಏ ನಡಿಯೋ ದೋಸ್ತ.
ಆಯ್ತು ಹೋಗು, ಸಾಯ್ ಹೋಗು.
ಏ ಸಾಹೇಬ್,
ನಾವೇ ಪಾಪ ಪಾಪ ಕಾಪಾಡ್ಬೇಕಂದ್ರೆ ನಮಗೆ ನೋಡು.
ಈಗ ಹೇಳ್ದೆ ಆಯ್ತು, ಆಕಿನ ಲವರ್ ಬರ್ತಾನ ಈಗ.
ಹಾಂ, ಏ ತಗೋ ತಗೋ, ನಿನ್ ಗಜ್ನ ನೋಡಿಲ್ಲಿ, ನಮ್ದೆಲ್ಲ ಬುತ್ತಿ ನಾಯಿ ತಿಂದು ಹೋದು.
ಹ್ಞೂ,
ಏ ನೀನು
ನಿಮ್ಮ ಕಾಲಾಗ.
ಈಗ ನಂಗೆ ಉಳಿಸಿರಿ ಸೀದಾ ನನ್ನ ಲವರ್ ನಾನು ಕೂಡ್ಸ್ನಾಡ್ರಿ ನೀವು.
ನಿನ್ನ ಲವರ್ ತಗೊಂಡು ನಾನು ಮೇಡಮ್ ಮಾರ್ರೆ, ನಮಗೆ ಹತ್ತದ ಕಡೆ.
ಏಯ್, ಲವರ್ ತಗೊಂಡ್ ನಿಮ್ಮ ಮನ್ಯಾಗ ಫಸ್ಟ್ ಮಾಡ್ಕೊರ್ ಹೋರಿ ನಡ್ರಿ.
ಹಾಂ, ಫಸ್ಟ್ ಆರ್ಡ್ರ್ ಮಾಡ್ರಿ, ಏನ್ರಿ ನೋಡು, ಏನ್ರ ಮಾಡ್ಕೊ ಹೋರ್ರಿ ಕಡೆ.
ಏ ಬಾ ದೋಸ್ತ,
ನಮ್ಮ ಬಂದ್ ಕಿಶನ್ ನಮ್ದೆಲ್ಲ ಬುತ್ತಿ ಎಲ್ಲ ನಾಯಿ ತಿಂದು ಹೋದೆ ನೋಡು. ಏ ನಿಮ್ಮ ನೀ ಸತ್ರ ಸಾಯ್ ಹೋಗ್ ಕಡೆ.
ಇವ್ರು ನೋಡಿದ್ರ ಭಾಳ ಒಳ್ಳೆಯವ್ರ ಗತೆ ಕಾಣಕತ್ತಾರ. ಅವ್ರಿಗೆ ಹೇಳಿದ್ರೆ ನಾನು ಬೇರೆಯಾಗ ನಂಗೆ ಒಂದು ಮಾಡ್ತಾರ. ಇವ್ರು ಏನಾರು ಮಾಡಿ ರಿಕ್ವೆಸ್ಟ್ ಮಾಡ್ಕೋಬೇಕು ರೀ.
ಹೇಳ್ದೆ ನಿನಗೆ.
ನಾ ಏನು ಮಾಡಲಿ, ಪಾಪ ಸಾಯಕತ್ತಾಳಕಿ.
ಅರ್ಧ ಲೀಟರ್ ಹಾಲು ಹೋದು ಕುರಿವು.
ಆಯ್ತು, ಮತ್ತೆ ಬಂದ್ಲಪ್ಪ ಆಕಿ.
ರೀ ರೀ, ಸಾರಿ ಸಾರಿ ರೀ.
ಓ ಏನಾಯ್ತು ರೀ?
ಓ, ನಿಮ್ಮ ಸಾರಿ ತಗೊಂಡ್ ನಿಮ್ಮ ಲವರ್ಗೆ ಕೊಡು ಹೋರ್ರಿ ಕಡೆ ನಡ್ರಿ ಕಡೆ.
ಏ ಹೋರಿ ಹೋರಿ ಕಡೆ ತಲೆ ಕಡೆ. ನಮ್ಮ ಮೊದಲೇ ನಮಗೆ ಮೊದಲೇ ಕುರಿ ಹಾಲ ನಮ್ಮ ಚಜಕ್ಕೆ ಹಾಳಾಗ್ಯದ, ನೀವು ಅದ್ರ ನಮ್ಮ ತಲೆ ಕೆಡ್ಸ್ಬೇಡ ನೀವು.
ನಮ್ಮಿಬ್ರಿ ನಂಗೆ ಬೇರೆಯಾಗ ಒಂದು ಮಾಡ್ರಲ್ರಿ.
ಯಾವ ಬೀರೆ ರೀ?
ನನ್ನ ಲವರ್ ರೀ. ಪ್ಲೀಸ್ ಪ್ಲೀಸ್ ಸಾರಿ ರೀ, ಸಾರಿ ಅಪ್ಪಿ ಅಣ್ಣ, ಸಾರಿ ಅಣ್ಣ, ನಮ್ಮಿಬ್ರಿಗೆ ಒಂದು ಮಾಡು.
ನನಗೆ ಗಿಡ್ಡ ಅಂತಾರು.
ಅವ್ನು ಗಿಡ್ಡ ಅಂತೀರಿ, ನನಗೆ ಭಾಷೆ ಮಾಡ್ತೀರಿ. ಅವ್ರ ಊರ ಅವ್ರ ಅವ್ವಪ್ಪನಿಗಿಂತ ಹೈಟ್ ಅವ.
ಅವ್ರ ಅಪ್ಪ ಇವನ್ ಕಿತ್ ಗಿಡ ಅದ ರೀ.
ಸುಮ್ಮರ್ರಿ, ನೀವೇನು ಹೊಳ್ಳೆ ಹೊಳ್ಳೆ ಮಾತಾಡ್ತಿರಲ್ಲ.
ಅಯ್ಯೋ, ಅದು ಹೋಗ್ಲಕ್ ಬಿಡ್ರಿ. ನನಗೆ ನನ್ನ ಲವರ್ಗೆ ಬೇರೆ ಒಂದು ಮಾಡ್ತೀರಿ ಅಂದಿದ್ದು ತಪ್ಪೈತ್ರಿ.
ಏ ಮೇಡಮ್ಮು,
ಹ್ಞೂ, ಇನ್ನು ಏನು ಮಾಡ್ತಿ ಮಾಡು ದೋಸ್ತ.
ಏ ನಿಂಗೆ ಗಿಡ್ಡ ಇನ್ನು ಮುಂದೆ ಯಾವಾಗ ಭೀ ಗಿಡ್ಡ ಅನ್ನಲ್ಲ ಆಯಿತು.
ಓ ಏನ್ರಿ ಆ ಕಡೆ.
ನೀವು ಹಸ ಮಾಡ್ಬಾರ್ದು ಹಿಂಗೆ ಯಾರಿಗೆ ಮಂದಿಗ್ರಿ.
ಇಲ್ಲ, ಅಸಹ್ಯ ಮಾಡಲ್ಲ. ನಂಗೆ ಲವರ್ ನಂಗೆ ಒಂದು ಮಾಡ್ತಿರಲ್ಲ, ನಾ ಒಟ್ಟೆ ಅಸಹ್ಯ ಮಾಡಲ್ಲ ನಿಮ್ಗೆ.
ಚಂದಾಗಿರ್ತೀರಲ್ರಿ?
ಹಾಂ, ಚಂದ ಇರ್ತೀನಿ.
ನಡ್ರಿ ನಮ್ಮ ಜೊತೆ. ಈ ಕಡೆ ಬರ್ರಿ, ಈ ಕಡೆ ಬೇಡ, ಈ ಕಡೆ ನೋಡ ಮತ್ತೆ ಬಿದ್ದಾಳದ ಈ ಕಡೆ.
ಮಾಡ್ಬೇಕು.
ಹ್ಞೂ
ಹಿಂಗೆ ನಡ್ರಿ, ಬರ್ರಿ ಈ ಕಡೆ.
ಹ್ಞೂ, ನೀವು ಕೂಡ್ಸ್ರ ಅಂದ್ರೆ ಬೀಳಲ್ಲ, ಕೂಡ್ಸ್ಲಿಲ್ಲ ಅಂದ್ರೆ ನಿಮ್ಮ ಹೆಸ್ರ ಮೇಲೆ ಹೇಳಿ ಚೀರ್ ಸಾಯ್ತೀನಿ ನಾ.
ಓ ಬರ್ರಿ ಬರ್ರಿ.
ಹಾಂ, ಕುಡಿಸ್ತಿರಲ್ಲ
ಅಲ್ರಿ, ಈ ಸರ್ ನಿಮ್ಮ ಹುಡುಗ ಫೋನ್ ಹಚ್ಚೋದು ಹೆಂಗ್ರಿ?
ನಿಮ್ಮ ಮೊಬೈಲ್ಲೇ?
ನೀವೇ ಬ್ಲಾಕ್ ಮಾಡಂದ್ರಲ್ಲ ನನ್ನ ನಂಬರ್.
ಏನು ಹುಚ್ಚಿದ್ರಿ? ನಿಮ್ಮ ನಂಬರ ಬ್ಲ್ಯಾಕ್ ಮಾಡಂದಿನಿ, ಅವ್ನ ನಂಬರ್ ನಿಮ್ರದ ಬ್ಲ್ಯಾಕ್ ಇಲ್ಲಲ್ಲ, ಹಾಸ್ತೀನಿ ಕೊಡ್ರಿ ಇಲ್ಲಿ.
ಏನು ಮಾಡ್ತೀರಿ ನೋಡ್ರಿ, ತಗೋರಿ. ಇವ್ರದ್ದು ಬಲೆ ಕಿರಿಕಿರಪ್ಪ ಇವ್ರದ್ದು. ತೋ ಇದೊಂದು ಆಯ್ತು, ಹೋಗ್ಬಿಡಮ್ ದೋಸ್ತ ಕಡೆ ಅಲ್ಲ, ಕಿರಿಕಿರಿ ಹೋಗೋದ ಕಡೆ.
ಹ್ಞೂ.
ಹಲೋ ಬೀರು, ಎಲ್ಲದಿ? ಹಾಂ, ಈ ನಂಬರ್ ಬ್ಲಾಕ್ ಹಾಕಂದಿನಲ್ಲ, ತೆಗ್ದು ಬಿಡು. ಏ ಅಣ್ಣರು ಭಾಳ ಒಳ್ಳೆಯವ್ರು ಅದಾರ. ಹಾಂ, ಏ ಇಲ್ಲ, ನಮ್ಮಿಬ್ಬರಿಗೆ ಕೂಡಿಸಿ ಲಗ್ನ ಮಾಡ್ತಂದಾರು. ಹಾಂ, ಅದಕ್ಕೆ ನೀವು ಎಲ್ಲಿದ್ದಿ ಅಲ್ಲಿ ಹೇಳು, ಅಲ್ಲಿ ಬರ್ತೇವೆ ನಾವು. ಗುಡಿ ಅಂತಲ್ಲಿದ್ದಿ? ಹಾಂ, ಆಯ್ತು ಆಯ್ತು, ಬರ್ತೇವೆ ನಾವು. ಹಾಂ, ಇಡ್ಲಿ. ಹಾಂ, ನಂಬರ್ ಸೇವ್ ಮಾಡ್ಕೋ. ನಿಂದ್ರಪ್ಪ, ಇಡಾಕತ್ತೀನಿ. ಎಷ್ಟು ಕೈ ಮಾಡಾಕತ್ತಿಲ್ಲ ಹಿಂಗೆ ಮುಂದಕ್ಕೆ ಕೊಡತ್ತಂದ ಆಮೇಲೇನ?
ಅಲ್ರಿ, ಮದುವೆ ಮಾಡ್ಕೊಂಡು ಏನು ಮಾಡ್ಬೇಕಂತ ಮಾಡ್ರಿ?
ಏ ಏನು ಮಾಡ್ತಾರ ಮರ, ಹನುಮನ್ ಕೋತಾರ, ಬಸ್ ಸ್ಟ್ಯಾಂಡ್ ಮಾಡ್ಕೋತಾರ, ಎರಡು ಮಕ್ಳು ಹೊಡ್ಕೊಂಡು ಕುಂದಿರ್ತಾರ.
ಏ
ಯಪ್ಪ, ಇವರು ಬಸ್ ಸ್ಟ್ಯಾಂಡ್ ಮಾಡಕ್ಕೆ ರೊಕ್ಕ ಬೇಕಿಲ್ಲ ಅವ್ರ ಹತ್ರ. ಇವ್ರು ಓಡಿ ಮನೆ ಬಿಟ್ಟು ಓಡಿ ಬಂದಾರ, ರೊಕ್ಕ ಅವ್ರ ಹತ್ರ. ಗುಡ್ಸಲ್ಕೆ ಹೋಗ್ಬೇಕು ಮತ್ತೆ ಇವ್ರೆಲ್ರ.
ಕುಡು ಒಂದ್ 10,000 ರೂಪಾಯಿ.
ಅಣ್ಣ, ಒಂದು 10,000 ರೂಪಾಯಿ ಅದ ಕೊಡಲ್ಲ ಇಬ್ರು.
ನನ್ನ ಹತ್ರ 10,000 ರೂಪಾಯಿ ಇದ್ರೆ ಪ್ಯಾರಾಗನ್ ಚಪ್ಪಲ್ ಹಾಕೊಂಡು ನಾ ಯಾಕೆ ನಡ್ತೀನಿ?
ಅಣ್ಣ, ನೀ 10,000 ರೂಪಾಯಿ ಕೊಟ್ಟೆ ತಿಳ್ಕೊ, ನಮ್ಮ ಹುಟ್ಟಿ ಮಕ್ಕಳ ಹೆಸರು ಎಲ್ಲ ನಿಂದೆ ಇಟ್ಬಿಡ್ತೀನಿ ನೋಡು.
ಹಾಂ, ನಾನು ನಿನ್ನ ಮಕ್ಕಳ ಹೆಸ್ರು ಬೇಡ ಅಲ್ಲವ. ಆ 10,000 ರೂಪಾಯಿ ಇದ್ರಾಗ ಇವ್ರ ಅಕ್ಕನ ಕರ್ಕೊಂಡು ಆಡ್ತೀನಿ, ನಾ ಇವ್ನ ಕರ್ಕೊಂಡು ಯಾಕೆ ಆಡ್ತೀನಿ ಹೇಳು?
ಹಾಂ,
ಹೌದು ಮತ್ತೆ.
ಹೌದಾ?
ಏನು ಮಾತಾಡ್ತೀವಲೇ?
ಏನು ಮಾತಾಡ್ತಿ?
ನಮ್ಮ ಅಕ್ಕನ ಅಡ್ಡಾಡ್ತೆ.
ಏನಿಲ್ಲ, ಬಾರ ಸುಮ್ಮ ಹಂಗೆ ಅಂದೆ. ಬಾ, ಬರ್ರಿ ಬರ್ರಿ ಹೊರಡ್ ಬರ್ರಿ.
ನಡಿ.
ನಿನ್ನ ಬಲ್ಯಾಕ ಅದಾವ ಏನ?
ಓ ನಡ್ರಿ, ಎಲ್ಲಿದ ಕುರಿ ಕಾಯಕತ್ತೀನ್ರಿ, ಎಲ್ಲಿ ರೊಕ್ಕ ಬರ್ತಾವ್ರಿ?
ಏ, ಒಂದು ಕುರಿ ಮಾರಿ ಕೊಡುವಲ್ಲ, ಹಂಗ್ಯಾಕೆ ಮಾಡ್ತಿ?
ಫೋನ್ ಹಚ್ತೀನಿ ತಡಿ ಆಕಿ. ಹಲೋ, ಹಾಂ, ಎಲ್ಲಿದ್ದೀರಿ?
ಹಲೋ, ಇಲ್ಲೇ ಅಣ್ಣನ ಹತ್ರ ಇದ್ದೇವು, ಜಲ್ದಿ ಬಾ. ಏನ ಎಲ್ಲಿದ್ದಿ?
ಹ್ಞೂ, ಬರ್ತೀನಿ ತಡಿ ಹಂಗತ್ರ.
ಏನ ಅಲ್ಲೇ ಇದ್ದಿ, ಜಲ್ದಿ ಬಾ.
ಹಾಂ, ಇಲ್ಲಿ ದೇವ್ರಿಗೆ ಬೇಡ್ಕೊಳತ್ತಿದ್ದೆ, ಬಂದೆ. ಒಂದು 2 ನಿಮಿಷದಾಗ ಅಲ್ಲೇ ಇರ್ತೀನಿ ನಾ.
ಹಾಂ, ಆಯ್ತು ಆಯ್ತು.
ಹಾಂ ಹಾಂ ಹಾಂ.
ಟೈಮ್ ಎಷ್ಟಾಯ್ತಣ್ಣ? ಟೈಮ್?
ಟೈಮ್ ರೀ 12:30 ಐತ್ರಿ.
ಹಾಂ, 12:30 ಆಯ್ತಾ?
ಹಾಂ ರೀ.
ಹಾಂ ಹಾಂ, ಚಲೋ. ಫೋನ್ ಹಚ್ಚಿರ ಅವನಿಗೆ?
ಹಾಂ, ಹಚ್ತೀನಿ ರೀ, ಸದ್ ಬರ್ತಾನೆ ರೀ.
ಬರ್ತಾನೆ ರೀ.
ಹಾಂ ರೀ.
ಅದು ವಾಚ್ ಎಲ್ಲಿ ತಂದಿರಿ?
ಇದು ರೀ ನಮ್ಮ ದೋಸ್ತ ಮುಂಬೈದಾಗ ಇದ್ದಾಗ ಕೊಟ್ಟಾನ ರೀ.
ಓಹೋ,
ನನಗೆ ಸಲಂದ ಫೆಸಲ ಕೊಟ್ಟಾನ ರೀ. ಈ ವಾಚ್ ಭಾಳ ಮಂದಿ ಕೇಳ್ಯಾರ, ಯಾರಿಗೂ ಕೊಟ್ಟಿಲ್ರಿ ಅಂತ.
ಸ್ಪೆಷಲ್. ಓ,
ನಮ್ಮ ಅಪ್ಪಗೆ ಕೊಟ್ಟಿಲ್ರಿ ನಾ.
ಹಾಂ ಹಾಂ ಹಾಂ, ಅದ್ರ ಕಾಲಾಗ.
ನಮ್ಮ ಅಪ್ಪನ ಹೊಡೆದಾಡ್ರಿ ಒಂದಮ್ಮ ಈ ವಾಚಿನ ಸಲಂದ. ಹಾಂ ರೀ, ತಲೆನೇ ಹೊಡೆದಿರಿ ನಮ್ಮ ಅಪ್ಪನ.
ಓ
ಕಲ್ಲು ತಗೊಂಡು ಹೋದ್ರು, ತಲೆ ಹೊಡೆದ್ರ ದವಾಖಾನ 4 ಹೊಲಿಗೆ ಹಾಕ್ಯಾರಿ ನಮ್ಮ ಅಪ್ಪಗ.
ಹಾಂ, 4.
ಹಾಂ ರೀ, ನಿಮಗೂ ಬೇಕೇನ್ರಿ?
ಏ ಬೇಡ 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 ಬೇಡ, 4 ಹೊಲಿಗೆ.
ಹಾಂ, ಬೇಡಲ್ರಿ. ಪುಗ್ಗ ಮರಕ್ಕೆ ಅವನು ಪುಗ್ಗ ಮರಕ್ಕೆ ಮತ್ತೆ ನನಗೆ ಬಿಲ್ಡಪ್ ಕೊಡ್ತಾನೆ.
ಹ್ಞೂ
ಅಂದಂಗೆ ಕೆಲಸ ಏನು ಮಾಡ್ತೀರಿ?
ಕೆಲಸ ರೀ?
ಹಾಂ.
ನೀವೇನು ಮಾಡ್ತೀರಿ?
ಏನಿಲ್ಲ, ನಾ ಅವ ಲವ್ ಮಾಡೋದು ಅಷ್ಟೇ ಕೆಲಸ ನಂದು.
ಹೌದ್ರಿ?
ಹಾಂ
ನಾನು ನಿಮ್ಮಂತ ಲವ್ ಮಾಡಿ ಓಡ್ ಬಂದಿರ್ತಾರಲ್ರಿ, ಅಂಥವ್ರು ಮದುವೆ ಮಾಡೋದು ಅಷ್ಟೇ ಕೆಲಸ ರೀ ನಂದು.
ಹಾಂ ಹಾಂ
ಲವ್ ಮಾಡಿ ಗಂಡು ಬಿಟ್ಟರು ಬಂದಿರ್ತಾರಲ್ರಿ ಅಂತಾರಲ್ಲ, ಮದುವೆ ಮಾಡೋದು ಫಸ್ಟ್ ಸ್ಟಾರ್ಟ್ ಮಾಡಿಸೋದು ಕೆಲಸ ಅಂದ್ರೆ.
ಹಾಂ. ಭಾಳ ಬಾ
ಏನು ಮಾತಾಡ್ತೀರಿ ನೀವು?
ಮೋತಿ ನೋಡು, ಅದೆಲ್ಲ ಚಂದ ಅದನ ಜರ ಪಟಾಸ್.
ಮದುವೆ ಹಾಕಿರೇನ್ರಿ ಮತ್ತೆ?
ಏ ಇಲ್ಲ, ಯಾರು ನನ್ನ ಗಂಡನ?
ಮತ್ತೆ ಚಂದ ಇದಿರಂದ್ರಲ್ಲ,
ನನ್ನ ಲವರ್ ಕೇಳತ್ತೀನ.
ಎಲ್ಲ ನನಗೆ ಅಂದತ್ ಮಾಡಿದೆ ನಾ.
ಏ ಹೇ, ಅಂಥ ಲವರ್ ಬಿಟ್ಟು ಎಂಥವ್ನ ಬೆನ್ನ ಹತ್ತದ. ಇದು ಪಟಾಸಕ್ಕೆಲ್ಲ ಅವ್ನಿಗೆ ಹಚ್ಬಿಟ್ಟು ಕೂತಂಗೆ ಕಾಣಿಸ್ತಾನೆ ಬಾವ, ಹಳ ಬಾವ ಅಲ್ಲ, ಜಾಕ್ ಇರ್ಬೇಕು. ಅಂದಾಗ ಅಣ್ಣ ಮತ್ತೇನು ಸಮಾಚಾರ?
ಏ ಮತ್ತೇನಿಲ್ಲ ರೀ, ಫೋನ್ ಹಚ್ತೀನಿ ರೀ ನಮ್ಮ ದೋಸ್ತಗೆ.
ಹಾಂ ಹಾಂ ಸರಿ.
ಹೂವಿನ ಹಾರ ತರ್ತಾನೆ ನೋಡಮ್ರಿ.
ಹಾಂ,
ನೋಡಿ ಫೋನ್ ಸ್ವಿಚ್ ಆಫ್ ಬಿಟ್ಟಾನ್ರಿ.
ಸುಜ್ಜ ಬಿಟ್ಟನ?
ಹಾಂ ರೀ.
ಯವ್ವಾ.
ಇದೇ ಫಸ್ಟ್ ಟೈಮ್ ಏನ್ರಿ ನಿಮ್ಮ ಮದುವೆ?
ಹಾಂ, ಇದೇ ಫಸ್ಟ್ ಟೈಮ್. ಏನು ನಾಲ್ಕು ನಾಲ್ಕು ಮಾಡ್ಕೋತಾರೇನು?
ಇಲ್ಲ ಇಲ್ರಿ, ಮೊದ್ಲು ಏನ್ರ ಆಗಿತ್ತೇನಂತಂದೇನ್ರಿ.
ಇಲ್ಲ, ಇದೇ ಫಸ್ಟ್ ನಂದು.
ಹೌದ್ರಿ?
ಹಾಂ, ಇದೇ ಫಸ್ಟ, ಇದೇ ಲಾಸ್ಟ.
ಹಾಂ ಹಾಂ, ಹಾಗೆಲ್ಲ ಸಾಯ್ಬಾರ್ದ್ರಿ.
ಹಾಂ
ಸಾಕ್ ಹೊಂಟ್ರಿಲ್ಲ ನೀವು. ನಾ ಬಂದೆ ಪಾಡೈತ್ರಿ, ನಾ ಬರ್ಲಿಕ್ಕಂದ್ರ ಸತ್ತು ಹೋಗಿದ್ರಿ ನೀವು.
ಹಾಂ, ಹೌದು ಹೌದು, ಎಲ್ಲ ದೇವ್ರ ಮಹಿಮೆ.
ಹ್ಞೂ
ಮೋತಿ ನೋಡು ಎಷ್ಟು ತನ್ ತಾನೇ ಬಿಲ್ಡಪ್ ಹುಡ್ಕೋತಾನ ಜೋಕ್ಮಾರ್. ಅಂದಂಗ
ಮುಕ್ಕೊಳ್ರಿ ಸ್ವಲ್ಪ ಇಲ್ಲಿ ಇಲ್ಲಿ ಇಲ್ಲೇ ನಿಮ್ಮ ಬಾಜು.
ಏ ಬ್ಯಾಡ ಬ್ಯಾಡ ಕುಂದ್ರ, ಬಿಟ್ರೆ ಮೈ ಮೇಲೆ ಮಕ್ಕೋತೀನಿ ಆತನಪ್ಪ ಇವ, ಜಾಕ್ ಇರ್ಬೇಕು. ಅಂದಂಗೆ ಕೆಲಸ ಇದೇ ಮಾಡ್ತೀರ ಅಂದಂಗೆ ಆಯ್ತು.
ಹಾಂ ಇದೇ ಮಾಡ್ತೀನಿ ರೀ.
ಹಾಂ, ಒಟ್ಟು ಅವ್ರದ್ದು ಇಲ್ಲೇ ಇವ್ರದ್ದು ಇವ್ರದವ್ರು ಅವರಿಗೆ.
ಹಾಂ ರೀ. ಹಾಂ
ಹಾಂ, ಚಲೋ ನೋಡ್ರಿ. ಇಂಥ ದಮ್ ಕಾಲು ಹಾಕಿರಿ ನಿಮ್ಮ ಅಪ್ಪನ ತಲ್ಯಾಗ.
ಏ ತಲೆನೇ ಹೊಡೆದಿತ್ರಿ ಫುಲ್ಲ.
ಅವ್ವಾ.
ಹಾಂ ಅದು ಒಂದ್ಸಲ ತೊಗೊಂಡು ನೋಡ್ರಿ ನೀವು ಹಚ್ಚ.
ಏ ಬ್ಯಾಡ ಬ್ಯಾಡಪ್ಪ, ಏ ಬ್ಯಾಡ ಬ್ಯಾಡ ಬ್ಯಾಡ್ರಿ, ನಾ ಬ್ಯಾಡ, ನನ್ನ ತಲೆ ಚಲೋ ಇರ್ಲಾಕ ಬ್ಯಾಡ ಬ್ಯಾಡ್ರಿ.
ಇಲ್ರಿ ಹೊಸ ತಗೋರಿ ತಗೋರಿ.
ನಾ ಎಲ್ಲಿ ತಲೆ ಹೊಡ್ಕೊಲಿ ಯಪ್ಪ ಇವ್ನ ವಾಸ್ತೊಂದು. ಅಂದಂಗೆ ಯಾವ ಹುಡುಗಿಯರು ಲವ್ ಮಾಡ್ರೇನು?
ಏ ಇಲ್ಲಪ್ಪ, ಏ ಅಂತ ಹೊಲ್ಸ್ ಕೆಲಸ ಮಾಡಲ್ರಿ ನಾ.
ಏ ನಾಚ್ಕೋತಾನ. ಹಾಂ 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 ಹಾಂ.
ಏ ಇಲ್ರಿ, ಅಂಥವೆಲ್ಲ ಮಾಡಲ್ರಿ ನಾ. ನೀವು ಮಾಡ್ರಿಲ್ಲಲ್ರಿ, ನಿಮ್ಗೆ ಒಳ್ಳೇದಲ್ರಿ. ಏನು ಮಾಡೋರಿ ಮದುವೆ ಲವ್ ಮಾಡಿ ಮದುವೆಯಾಗಿ
ಲವ್ ಮಾಡಿ ಮದುವೆ ಆಗಿ ಸಂಸಾರ ಮಾಡೋದು
ಮತ್ತೆ ರೀ ಅದೆಲ್ಲ ಮಾಡ್ತೀರೇನ್ರಿ?
ಯಾವುದು?
ಅದೇ ರೀ, ಅದು
ಯಾಕಂದ್ರೆ ಏನೋ ಗೊತ್ತೇ ಇಲ್ಲ.
ಅದು ಮಾಡ್ರಿ, ಚಲೋ ಆಗತ್ತೆ.
ಅದು ಅಂದ್ರೆ ಏನು?
ಅದೇ ರೀ.
ಅದು
ಎಲ್ರಿಪ್ಪ ನಂಗೆ ನಾಚಿಕೆ ಬರುತ್ತಾ.
ಹ್ಯಾಂಗ ಹಚ್ಕೋತಾನ ನೋಡಿ, ಏನೋ ಗೊತ್ತೇ ಇಲ್ಲ ಇವನಿಗೆ. ಅಣ್ಣ ಫೋನ್ ಹಚ್ಚಿ ಬರ್ತಾರ ಇನ್ನೊಮ್ಮೆ ಹಚ್ಚಿ ನೋಡು.
ಹಾಂ ಹಚ್ತೀನಿ ರೀ ಇನ್ನೊಂದ್ಸಲ. ಹಾಂ ರೀ.
ಏನು ಬೇಕತ್ಲೆ ಇವನೇ ಕರ್ಸ್ಕೊಲಾಗ್ಯಾನ, ಹೆಂಗೆ ಅರ್ಥನೇ ಆಗಲ್ಲಾಗ್ಯದ. ಹೂವಿನ ಹಾರ ತರಕ್ಕೆ ಇಷ್ಟ ಆತ ಅಪ್ಪ ಇವ ಏನ್ರ ಮಾಡೋದಂದ್ರೆ ನಾ ಒಬ್ಬಕ್ನೇ ಆಗೀನಿ. ನನ್ನ ಲವರ್ ಭೀ ಬರಲ್ಲ ಏನೇನ.
ಫೋನ್ ಸ್ವಿಚ್ ಆಫ್ ಇಟ್ಟೇನ್ರಿ.
ಸ್ವಿಚ್ ಇಟ್ಟನ್ರಿ.
ಹಾಂ ರೀ, ಬರ್ಬೋದು ನಿಂದ್ರಿ ಇಡ್ತಾನ.
ಹೋಗದೆ ನೀ ಹೋದ್ರ ಗುಣ ಆತಿತ್ತು ನೋಡಪ್ಪ. ಯಾಕೋ ಅಣ್ಣ ನಂಗೆ ಯಾಕೋ ಭಯ ಆಗತೈತಿ.
ಹಾಂ ರೀ. ಏ ನಾ ಏನು ಮಾಡಲ್ಲ ತಗೋರಿಯಪ್ಪ ನಿನ್ನ.
ಇಲ್ಲ ನೀನು ಮಾಡಲ್ಲ ಮತ್ತೆ ಇನ್ನ ಯಾಕೆ ಬರಲ್ಲ?
ಬರ್ತಾನೆ ರೀ, ಬರ್ತಾನೆ.
ಏಸ್ ಮಂದಿಗೆ ಹಿಂಗೆ ಮಾಡಿ ಲಗ್ನ ಮಾಡಿಸಿರಿ ನೀವು?
ಏ ನೀವೇ ಫಸ್ಟ್ ರೀ.
ನಾನೇ ಫಸ್ಟ್ ಬಕ್ರ ಅಂತೇಳಿ ಹಿಡಿದು ಬಿಟ್ಟಾರ ಲಗ್ನ ಮಾಡಿಸ್ತೀನಿ ಅಂತೇಳಿ.
ಹಾಂ ರೀ, ನೀವೇ ಫಸ್ಟ್ ರೀ.
ಚಲೋ ಒಳ್ಳೇದು ಮಾಡಲಿ, ಆ ದೇವ್ರು ನಿಂಗೆ ಒಳ್ಳೇದಿರಲಿ.
ಹಾಂ, ನಿಮ್ಗೆ ಒಳ್ಳೇದಲ್ರಿ, ನಿಮಗೆ ಫಸ್ಟ್ ನೈಟ್ ಒಳ್ಳೇದಲ್ರಿ.
ಹಾಂ ಯಾಕೆ ಫಸ್ಟ್ ಫಸ್ಟ್ ಸರ್ಕ ಅನ್ನಕತ್ತಿ? ನಾ ಮಾಡ್ಕೊಂತೆ ಮಾಡ್ಕೊಂತೆ ಬಿಡು, ನೀ ಯಾಕೆ ಅನ್ನಕತ್ತಿ?
ಸಾಯಕ್ಕೆ ಹೊಂಟಿದ್ರಲ್ಲ, ನಿಮ್ಗೆ ಕಾಪಾಡಿ ತಪ್ಪನ್ರಿ. ನೀವು ಹೆಂಗೆ ಮಾತಾಡ್ತೀರಿ? ನಿಮ್ಮ ಪಾಲಿನ ದೇವ್ರ ಇದ್ದಂಗೆ ನನಗೆ ನನ್ನ ಕಾಲ್ಸ ಮಾಡ್ಬೇಕು ನೀವು.
ಈ ನನ್ನ ಪಾಲಿನ ದೇವ್ರಲ್ಲ ನೀ, ದೇವ್ ಇದ್ದಂಗ.
ಆಯ್ತು ಹೋಗ್ರಿ, ನಾ ಹೋಗ್ರಿ, ನಾ ನೀವು ಎಲ್ಲರ ಮಾಡ್ಕೊರಿ ಮದ್ವೆ ನಮ್ಮ ಹೋಗ್ರಿ.
ಏ ಇಲ್ಲ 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 ಶಾಣೆ ಶಾಣೆ, ಇಲ್ಲ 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 ಕೊಡು ಕೊಡು, ಇಲ್ಲ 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 ಶಾಣೆ,
ಹೋಕ್ಕಿ ನೋಡ್ರಿ ಮತ್ತೆ ನಾ ಸೋಮ್ ಪಾಪ ಒಳ್ಳೆಯವ್ರದಾರತ್ತ ಮದ್ವೆ ಮಾಡಿಸ್ಬೇಕು ಅಂತ ನಾ ಅಂದ್ರೆ ಏ ನಿಮ್ಮ
ಇಲ್ಲ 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 ನಿನಗ ಒಂದು ಹುಡುಗಿ ಹುಡುಕ್ಯಾಡ ಕೊಡ್ತೀನಿ, ಸುಮ್ಮನೆ ಯಾಕೆ ಅಂದ್ರ.
ಬ್ಯಾಡ ಅಲ್ರಿ, ನೀವೇನಾಡ್ ದೊಡ್ಡದು ಬೇಡ. ನೀವು ಫಸ್ಟ್ ನೈಟ್ ನಾವು ಮಾಡ್ಕೊಳ್ಳೋದು ನಾವು ಕಿಟಕಿ ನೋಡಿದ್ರೆ ಸಾಕ್ರಿ, ನಮ್ಗೆ ಆಟೋ ನೋಡಿ ಸಮಾಧಾನ ಮಾಡ್ತೀವಿ ನಾವು.
ಓ ಅವಾ ವಾ ವಾ ಫಸ್ಟ್ ಮಾಡ್ಕೊಳ್ಳೋದು ಯಾರು ಕಿಟಕಿ ನೋಡ್ತಾರೇನ?
ಹಾಂ ಮತ್ತೆ ರೀ
ಯಾಕೆ ನೀನು ಮುಂದೆ ಮಾಡ್ಕೋತೀವಂತ ತಗೋ.
ಆಯ್ತು ತಗೋರಿ, ಹಂಗಾರೆ ಇಲ್ಲೇ ಇಲ್ಲೇ ಮಾಡಿಬಿಡಮ್ರಿ. ಸರಿಯಾಗೇನೈತ್ರಿ?
ಏನು ಲಜ್ಜಿಗಡಿದ ಮನುಷ್ಯ ಇದ್ದಪ್ಪ ನೀ, ಇಂಥ ಲಜ್ಜಿಗಡಿ.
ನಿಂದ್ರಿ ಫೋನ್ ಹಚ್ತೀರಿ.
ಹಚ್ಚ ಫೋನ್ ಬಿಟ್ರೆ ಮೈ ಮೇಲೆ ಬರ್ತಾರೆ ಇವ್ರು. ನಾನು ಲಗ್ನ ಆಗತ್ತಾನ ಸುಮ್ಮನೆ ಆಗ್ತೀನಿ, ಲಗ್ನ ಆಗ ನಾನು ಇವ್ರಿಗೆ ಏನು ಮಾಡ್ಬೇಕು ಅದು ಮಾಡಿ ತೋರಿಸ್ತೀನಿ.
ಹ್ಞೂ ಫೋನ ಸ್ವಿಚ್ ಆಫ್ ಅದಲ್ರಿ ಒಂದು.
ಯಾರಿಗ್ ನೀವೇ ಮಾಡಕತ್ತೀರಂದ್ರ ಎಲ್ಲಿ ಅಯ್ಯವ್ವ ಎಲ್ಲಿ ಲಗ್ನ ಮಾಡ್ತೀನಿ ಅಂತೇಳಿ ಎಲ್ಲಿ ನಂಗೆ ರೇಪ್ ಮಾಡಕತ್ತಂದ್ರೆ ನೀವ್ರಿಬ್ರು ನಾಟಕ ಮಾಡಿ ಬ್ಯಾಡ್ರಿ ಹೋಗಮ್ ನೋಡ್ರಿ ನಾವು ಅಲ್ರಿ ಇಲ್ಲಿ.
ಎಲ್ಲಿಗೆ ರೀ? ಹಾಂ ಹೋಗ್ರಿ ಮತ್ತೆ, ಹೋಗ್ಬಿಡ್ರಿ.
ನಂಗೆ ಹಾದಿ ಗೊತ್ತಾಗಲ್ಲ, ನೀವು ಹೆಂಗೆ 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 ತಂದಿರಲ್ಲ ನಂಗೆ.
ಹೋಗ್ಬೇಡ್ರಿ, ಮೊನ್ನೆ ಅಲ್ಲಿ ಐತಲ್ರಿ ಗುಡ್ಡದಾಗ ಇಳಿದು ಹಾಕಿರ್ಲ ದಾರಿಗೆ, ಇಬ್ರು ಹುಡುಗ್ಯಾರ ಕಲಾಸೆ ಮಾಡ್ರೆ ಹಾಪ್ ಮಾಡ್ರೆ ಸ್ಪಾಟ್ ಐತೆ ಅವು.
ಹಾಂ ಹಾಂ
ಹೊಕ್ಕಿರ್ ಹೋಗ್ರಿ ನೀವು.
ಹಂಗೆ ಹೋಗಿ ಸಾಯದೇನು?
ಗಂಡ ಅಂತ ಇಬ್ರು ಬಂದು ಕೂತಾರ್ರಿ, ಮಾತಾಡ್ಯಾರ.
ಹಾಂ
ಹಿಂದೆ ಜಾತ ಹೊಂಟ್ಬಿಟ್ಟಾಳ, ಹೊಳ್ಳಿ ಹೋಗತ್ತಾಗೆ ಮಾಡ್ರೆ ಹೆಂಡ್ತಿ.
ಹಾಂ ಇಬ್ರು ಖಲಾಸೆ.
ಅವ ಅವ ಕಲಸ ಹಾಕನ್ರಿ, ಅವ ಕೂತಾನ, ಅವ ಕೂತ ಅವ ಬಚ್ಚ ಅವ ಹೋದೆ ಕಲಸೆ.
ಹಾಂ
ಹೊಕ್ಕಿರೋರಿ ನೀವು. ಒಬ್ಬೊವ್ರ ಹೆಣ್ಮಕ್ಳು ಅಲ್ಲೇ ಬಿಡೋದಿಲ್ಲಿ.
ಇಲ್ಲ ಇಲ್ಲಿ ಕೂತ್ರ ಇವಂದು ಹೋದ್ರ ಅಲ್ಲಿ ಮಲ್ಡಾರ, ಏನು ಮಾಡ್ಬೇಕು?
ಬರ್ರಿ ಮುಕ್ಕಳಮ್ಮ ಸ್ವಲ್ಪ ಈ ಕುಂದ್ರಂ ಬರ್ರಿ ಇಲ್ಲಿ ತಂದ ಒಳ ಸರ್.
ಹಾಂ ನಿಮ್ಮ ಮೊಕ್ಕರು ನಾ ಕುಂದಿರ್ತೇನೆ, ನೀವು ಬೇರೆ ಬರಲಾಗ್ಯಾನ.
ಓ ಯಾರಿಗಾರ ಹಚ್ಚ, ನನ್ನ ಲವರ್ ಫೋನ್ ಹಚ್ತೀನಿ, ಫೋನ್ ಕೊಡ್ರಿ.
ಇದು ರೀ ಮದ್ವೆ ಹಾಕಿರ್ಲ, ಹಾಂ ಫಸ್ಟ್ ಅಟ್ಟ ಒಳಚಿಲ್ಕ ಹಾಕೋತಾರೇನ್ರಿ?
ಏ ಯಪ್ಪ, ಒಳ ಚೀಲ ಹಾಕೊಲಾರ್ದೇನು ಹೊರ ಚೀಲ ಹಾಕೋತಾರೇನ?
ಒಳ ಚಿಲ್ಕ ಹಂಗೆ ಹೇಳ್ರಿ, ಚೀಲ ಅಲ್ರಿ.
ನಾವು ಚೀಲ ಹಾಕ್ತೇವ್ರಿ ನಮ್ಮ ಕಡೆ, ನಮ್ಮ ಕಡೆ ಭಾಷೆ ಬೇರೆ ಅವ್ರಿ.
ಚೀಲ ತಳಗ ಚೀಲ ತಳಗ ಹಾಸ್ತಾರ್ರಿ ಹಿಂಗೆ.
ಹಾ ಹಂಗೆ ಮಾಡಲ್ರಿ, ಚೀಲ ತಳ ಹಾಸಲ್ರಿ, ಚೀಲ ಎಲ್ಲ ಕಿಟಕಿಗಳಿಗೆ ಹಾಕ್ತೇವ್ರಿ ನಾವು.
ಓ
ಯಾಕಂದ್ರೆ ನಿಮ್ಮಂಥವ್ರು ಬರ್ತಾರಲ್ಲ.
ಹೌದನ್ರಿ.
ಹಳೆ ತಲೆ ತಿಲ್ಲತ್ತ ನೋಡು ನಿನಗೆ. ನಮ್ಮ ಲಗ್ನ ಆಗೋದು ನಡೆದಿಲ್ಲ, ಫಸ್ಟ್ ನೈಟ್ ನೋಡಕ್ಕಾರ ಇವ ನಾಟಕ ಮಾಡಕತ್ತಾನ ಇಲ್ಲಿ. ಬಾ ಬಾ ಬಾ, ಹ್ಯಾಂಗ ಕೂತಾರ ನೋಡು ಜೋಕ್ಮಾರ. ಕರೀರಿ ಕರೀರಿ, ಫೋನ್ ಹಚ್ಕೊಡ್ರಿ, ಇಲ್ಲ ಫೋನ್ ಕೊಡ್ರಿ, ನಾನು ಲವರ್ ಫೋನ್ ಹಚ್ತೀನಿ.
ತಗೋರಿ ಪಟ್ನಿ.
ಈ ಎಷ್ಟೊತ್ತು ಹೋಗುದು
ಏ ಅಲ್ಲಿ ಹೂವಿನ ಹಾರ ಕೊಡಲಾಗಿದ್ರ ಪಟ್ನಿ.
ತಂದೆ ಹೂವಿನಾರ?
ಹ್ಞೂ ಎಲ್ಲದಾರ ಅವ್ರ?
ಯಾರು?
ಅವ್ರ ಯಜಮಾನ್ರ.
ನೀನೇ ಆಗ್ಬಿಡು ಮರೆ ಮದ್ವಿ ಬರ್ಲಿಕ್ಕಂದ್ರ.
ಏಯ್ ಏನು ಮಾತಾಡ್ತೇವ
ಏ ಬರ್ಲಿ ಬಿಡು ಪಟ್ನಿ.
ಇಲ್ರಿ,
ಇಂಥ ಕರಿ ನನ್ನ ಹಂಟ್ಯಾಗ ನಾ ಮದ್ವೆ ಅಲ್ಲಿ.
ಇವನು ಸ್ಮಾರ್ಟ್ ಅದ ತಗೋರಿ.
ಹಾಂ ಸ್ಮಾರ್ಟ್ ಅನ
ಅವ ಇವನ್ ಜೊತೆ ಅವ್ನ ಸಲ ರೀ, ಅವ ಬಂದು ಅವನ ಮೇಲೆ ಆಗತ್ತೆ ರೀ ಮತ್ತೆ.
ಆತೋಪ, ನಮ್ಮ ಲವರ್ ಫೋನ್ ಹಚ್ಚ ಬರ್ತಾನ.
ಹ್ಞೂ ತಗೋರಿ, ನೀವು ಲವರ್ ನೀವೇ ಹಚ್ಕೋರಿ. ಒಂದು ದೊಡ್ಡದಂತಿಲ್ಲಿ.
ಹ್ಞೂ ಮತ್ತೆ
ಹಾಂ ಅದ್ರಾಗ ಅದ್ರಾಗಡ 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 ಬೇಕಾಕತ್ತಲ್ಲ.
ಇವು ಫಸ್ಟ್ ನಾಟಕ ಇವು.
ಹಲೋ, ಹಾಂ ಬಾ ಬಾ ಜಲ್ದಿ ಬಾ, ಜಲ್ದಿ ಬಾ, ಅವ್ರಿಬ್ರೇ ಅದಾರು, ಏನ್ರ ಮಾಡಂಗಿದ್ರ ನಂಗೆ.
ಹ್ಞೂ ಆಯ್ತು.
ಹಾಂ ಜಲ್ದಿ ಬಾ, ಒಂಥರ ಮಾಡಕತ್ತಾರ ಅವ್ರಿಬ್ರು. ಪಟ್ನೆ ಲಗ್ನ ಆಗನ ಮುಗ್ಸಂದು ಹೋಗ್ಬಿಡಾನು, ಅವ್ರು ಇಲ್ಲೇ ಕುಂದ್ರಲ್ಯಾಕ ಲಗ್ನ ಆಗತ್ತನ ಸುಮ್ಮ ಹ್ಞೂ ಹ್ಞೂ ಅನ್ನಾನು. ಆಯ್ತಾಯ್ತು ಬಾ ಜಲ್ದಿ ಬಾ. ಹಾಂ
ಹಾಂ
ಇದು ನಿಮ್ಗೆ ಅಂಡ ಕೊಡ್ರಿ.
ಅಣ್ಣ ಇವು ಹಾರ. ಹಾಂ ಹಾಂ
ನಿಮ್ಮ ಯಜಮಾನ್ರು ಬರ್ತಾರಲ್ಲ.
ಹಿಂಗೆ
ಹೆಂಗ?
I love you ಕೊಡ್ರಿ.
ಹಾಂ
ಹಾಂ
ಹ್ಞೂ ಬರ್ತಾರಲ್ರಿ.
ಹಾಂ ಬರ್ತಾರೆ ಅಲ್ರಿ, ಇಲ್ಲೇ ಕುಂದ್ರ ಮತ್ತು ಗುಡಿ ಬಲ್ಲಿ ಹೋಗನ್ ಬ್ಯಾಡ್ರಿ
ಅಲ್ಲಿ ಹೋಗ್ಬರ್ರಿ, ನಾವು ಗುಡಿ ಮುಂದೆ ಹೋಗ್ಬರ್ರಿ, ಬರ್ತಾರೆ. ಬ್ಯಾಡ್ರಿ,
ಬ್ಯಾಡ್ರಿ.
ಬರ್ರಿ ಗುಡಿ ಮುಂದೆ ಹೋಗಂಬ್ರಿ ಡೈರೆಕ್ಟ್ ಅಲ್ಲಿ ಮಾಂಗಲ್ಯಂ ತಂತು ಬರ್ರಿ.
ನನ್ನ ಗಂಡ ಬರಲ್ಲ ಮಾಡ್ತೇನು ಹೊಸ ನಾನು ಹಾಕ್ತೇವ ಇದು.
ಇಲ್ರಿ ಬರ್ತಾರ್ರಿ. ಏ ಭಾಳ ಭಯ ಆತಾರ ಅವ್ರು, ಹೋಗ್ಬಿಡ್ತೀನಿ ನೋಡ.
ನೋಡಿ ಹೋಮ್ ನೋಡಿ, ಹೂವಿನಾರ ಅಲ್ಲೇ ಕೊಟ್ಟು
ಇಲ್ಲ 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 ಇಲ್ಲ, ನಾನು ನಿನ್ಗೆ ಅಕ್ಕನ ಸಮಾನ,
ಓ ನಡ್ರಿ ಅಲ್ಲಿ ಎಲ್ಲ ಮುಹೂರ್ತ ಮುಗಿತದ್ರಿ, ದರಿದ್ರ ಹತ್ತದ ನೋಡ್ರಿ ನಿಮಗೆ.
ನೀನೇ ಒಂದು ದರಿದ್ರ ನನಗೆ. ಹಾಂ ಆಯ್ತು ಆಯ್ತು ಆಯ್ತು
ಬರ್ರಿ
ನಡ್ರಿ ಗುಡಿ ಮುಂದೆ
ಆಯ್ತು.
ಬರ್ರಿ ಪಟ ಪಟ
ಬರ್ರಿ. ಹೋರಿ ಹೋರಿ, ನಮಸ್ಕಾರ ಮಾಡಿ ಬರ್ರಿ ದೇವ್ರಿಗೆ.
ಹೋರಿ, ಬಿಡ್ಕೋರಿ.
ಚಂದ ಬಿಡ್ಕೊಂಬರ್ರಿ, 101 ಮಕ್ಳು ಅಲ್ಲ ಅಂತೇಳಿ ಕುಂದು ಬರ್ಲಿ.
ಬರ್ತಾನಿಲ್ರಿ ನಿಮ್ಮ ಊರು ಪಾಲ್ತು.
ಫಾಲ್ತುಕ್ ಯಾಕಾತನ್ರಿ?
ಮತ್ತೆ ಇನ್ನೂ ಬರ್ಲಾಗೇನಲ್ಲ, ನಮ್ಮ ಕೆಲ್ಸ ಇರ್ತಾವ, ನಾವು ಹೋಗ್ಬೇಕು. ನಾವು ಟೈಮ್ ನೋಡ್ಲಿ, ಆ ಟೈಮ್ ಒಂದೂರೇ ಆಯ್ತು ತಿರುಗಿ ನೋಡ್ರಿ ಟೈಮ್ ಕಣ್ಣು ಕಾಣ್ತ ನಿಮಗೆ.
ಹೌದು, ಅದು ಹೊರದೇಶ ತಂದಿಯಲ್ಲ ಗೊತ್ತಾಗುತ್ತೆ ಟೈಮ್. ಬರ್ತಾನೆ ಬರ್ತಾನೆ ನಿಂದ್ರಿ, ಈಗ ಬರ್ತಾನೆ. ನಾನು ಇನ್ನೇ ಜಸ್ಟ್ ಫೋನ್ ಹಚ್ಚಿಲ್ಲೇನ್ರಿ?
ಹ್ಞೂ ಹೌದನ್ರಿ ದೋಸ್ತ, ವಾಸನೆ ನೋಡಲ್ಲ ಸ್ವಲ್ಪ.
ಬರ್ತಾನೆ.
ಚೀ ಏ 2 ದಿನ ಆಯ್ತು ಹಡ್ಸಿ ಮಗನ ಜಾಕ ಮಾಡಿ ದೇವ್ರ ಗುಡಿ ಮುಂದೆ ಕೂತಿಲ್ಲ.
ಏನು ಹೊಸ
ತಪ್ಪ ತಪ್ಪಾಯ್ತಾನ್ಲೇ ದೇವ್ರ ಗುಡಿ.
ಎಷ್ಟು ದಿನ ಆಯ್ತು ಮತ್ತೆ
ಹಾಂ
ಜಾಕ ಮಾಡಿ? ಎಷ್ಟು ದಿನ ಆಯ್ತು?
ಸುಮ್ಮರುವಲ್ಲ, ಆಕೆಯೇ ವಾಸನೆ ಬಂದಲ್ಲಿ ನಿನಗೆಲ್ಲಿ ಬರ್ತದೆ?
ಯಾವಾಗ ಬರ್ತಾನವ?
ಇವ್ರು ಕೇಳು, ನನಗೇನು ಗೊತ್ತ?
ಏ ಯಾವಾಗ ಬರ್ತಾನ್ರಿ?
ಬರ್ತಾನೆ ತಡಿ. ಹಾಂ ಬಂದ್ ನೋಡು. ಬಾರೋ ಬಾರೋ ನನ್ನ ರಣಧೀರ
ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳೆಂದು ಮಾಯದ ಲೋಕದಿಂದ.
ಏ ಹಡ್ಸಿ ಮಕ್ಕಳೇ ಬರ್ರಿ ಅಲೇ, ನಮ್ದೇ ಅರ್ಧ 12 ಆಗ್ಯದ, ನೀವು ಬಂದ ನೀನು ಲುಂಗಿ ಬಿಟ್ಬಿಡು.
ಹಾಂ ದಡ್ಡ ರೋಮಿಯೋ ಜೂಲಿಯಟ್ ಆಗ್ಯಾರ, ರೋಮಿಯೋ ಜೂಲಿಯಟ್
ಏಯ್ ಬರ
ಏನೋ ಸಾಯ್ತಿದ್ಲಕ್ಕಿ, ನಾ ಕಾಪಾಡಿನ ಹೋಗಿಕಿನ. ನೀ ಏನೋ ನೋಡು ಪುಗ್ಸಾಟಿ ಅಡಿಸಿ ಮಗನೇ.
ನಮಸ್ಕಾರ ರೀ ಮಕ್ಕಳ್ರಿ. ಏನಾತ್ರಿ?
ನಡ್ರಿ ಮಾಡ್ಕೊಂಡು ನಡ್ರಿ ಅಲ್ಲಿ ಮದ್ವೆ.
ಲಗ್ನ ಮಾಡ್ಕೊಡ್ರಿ ಪಾಟ್ನೆ.
ಏನೇ?
ಬಾ.
ಅಷ್ಟು ಪ್ರೀತಿ ಮಾಡ್ತಾಳ ನೋಡೋಕಿ, ನನ್ನಾರ ಮಾಡ್ದಕ್ಕೆಲ್ಲ.
ಹಾ
ಏನಿಲ್ಲ ಬರ್ರಿ ಪಟ್ಟ ಬರ್ರಿ ಪಾಪ.
ಪಾಟ್ನೆ
ಹಾಂ ಇಡು ಇಡು. ಹಾಂ ಇಟ್ಟಿ ನೀವು ಈ ಕಡೆ ಬರ್ರಿ ಬರ್ರಿ, ಹತ್ತಸ್ತೀರಿ ಒಳ ಸರಿ. ಹಾಂ ಸೀದಾ ನಿಂದ್ರಿ, ಸ್ವಲ್ಪ ಸ್ವಲ್ಪ ಸೀದಾ ಹತ್ತಿ ನಿಂದ್ರಿ, ಹಿಂಗೆ
ಏ ಹಾಕ್ಬಿಡು ಪಟ್ನೆ, ಹಿಂಗೆ ಹಾಕ್ಬಿಡು
ಓ ಯಾಕೋ?
ಹಿಂಗೆ ಸೀದಾ ನಿಂದ್ರಿ, ಸೀದಾ ನಿಂದ್ರಿ, ಹಿಂಗೆ ಹತ್ತಿ. ಹಾಂ ಹಿಂಗಂದ್ರಿ ಹಿಂಗೆ ಹಂಗಲ್ರಿ, ಹಿಂಗೆ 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 ಹತ್ತಿ ನಿಂದ್ರಿ, ಹಿಂಗೆ ಹಿಂಗೆ ನಂಗೆ ಟಚ್ ಆಗ್ಬೇಕು ಇದು.
ಹತ್ತಿ ನಿಂದಿರ್ತೇವೆ ನಾವು. ಹ್ಞೂ
ಈ ಸರಿ ನೀ.
ಹ್ಞೂ
ಹಾಕ್ಬಿಡು ಪಟ್ನೆ ಹಾಕ್ಬಿಡು ಆಕಿ.
ಏ ನನ್ಗೆ ಯಾಕೆ ಕೊಡು?
ಇಲ್ಲ ತಗೋರೋಪ, ನಿನಗೆ ಕೊಡಕ್ಕೆ ಬಂದೆ, ಅದು ಮಿಸ್ಟೇಕ್ ಆಯ್ತು.
ಏ ಹಾ
ಹಾಕ್ಬಿಡು.
ತಗೋ ತಗೋ.
ಹ್ಞೂ
ಇದು ಮಂತ್ರ ಹೇಳ್ತೀನಿ ರೀ ನಾನು.
ಹಾಂ
ಸರಿ ಓಪ ಸರಿ, ನಾ ಮಂತ್ರ ಎಲ್ಲ ಆಹಾರ ಹಾಕ್ಬಿಡ್ರಿ.
ಆಯ್ತು.
ಹಾಂ ರೀ.
ಹಾಂ ಹಾಂ.
ಕಪ್ಪೆ ಕಡೆ ಕರೆ ತುಪ್ಪ ಜಲೆ ಜಲೆ ಮಾವಿನ ವಾಟೆ ಮರದಲ್ಲಿ ಕೋಟೆ ಹಲ್.
ಏ ಅಂತ ಆಡ್ತೀವ?
ಏ ಏ ಅಣ್ಣ ಕೌನ್ಸ್ಗ.
ಏ ನಮ್ಮ ಶಾಲೆಗೆ ಇದೆ ಕಳ್ಸ್ಯಾರ ನಮ್ಮ ಸೋರು.
ಹ್ಮ್
ಇವ ಏನದನೋ ಕೆಟ್ಟ ಪಾಲ್ತು ಅಡಿಸಿ ಮಗದ ನೋಡುವ.
ಏ ಪಾಲ್ತು ಹಡ್ಸಿ ಮಗನ ಹೋಗ್ಬಿಡ್ಲೇ ನೀ.
ಏ ಹೋಗ್ ಹೋಗು.
ಏ ಬಡಿತೇನ ನಿನಗ?
ಏ ಸರಿ ಸರಿ ಕೊಡು, ಹಾರ ಕೊಡು ಕೊಡು.
ಇಲ್ಲ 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 ಇಲ್ಲ, ಅದೇ ಇರಲ್ಲ, ಇರ ಸುಮ್ಮನಿರು, ಲಗ್ನ ಮಾಡ್ಸಕತ್ತಾರ ಅವರು.
ಏ ಯಾಕೋ
ಹಾಡ್ರಿ ಯಾಡು
ಆಯ್ತಾಯ್ತು, ಹಾಂ ಮಾಡಿ ಮಾಡಿ. ಹ್ಞೂ
ಕಪ್ಪೆ ಕರೆ ಕರೆ ತುಪ್ಪ ಜಲಿ ಜಲಿ ಮಾವಿನ ವಾಟೆ ಮರದಲ್ಲಿ ಕೋಟೆ ಹದ್ದಿನ ಕೈಯಲ್ಲಿ. ಅಟ್ಟೆ ಬರ್ತದೆ, ಜಾಸ್ತಿ ಬರಲ್ಲ.
ಅಂದ್ಬಿಡು. ಹಾರ ಹಾಕೋರಿ ಹಾಕೋರಿ.
ಆಮ್ ನಮ ಶಿವ ನಮ ಶಿವ ನಮ ಶಿವ. ಹಾಂ ಹಾಕೋರಿ, ಹಾರ ಹಾಕೋರಿ, ಹಾರ ಹಾಕೋರಿ.
ಹಾ ಬ್ಯಾಡ್ರಿ
ಪ್ರಸಾದ್ ತಗೋರೋ, ಪ್ರಸಾದ್ ತಗೋ ಮದುಮಕ್ಕಳಿಗೆ. ಹಾಂ ಪ್ರಸಾದ್ ತಗೋರಿ. ಹಾಂ
ಬರ್ರಿ.
ಹ್ಞೂ ಹ್ಞೂ ಹೋಗಿ ಹೋಗಿ ಅವು ಹಂಗೆ ಪ್ರಸಾದ್ ತಗೋ ಸ್ವಲ್ಪ.
ಹೋಗು ನಡಿ.
ನಿಂದ್ರು ಅಣ್ಣ, ನಮ್ಮ ಮದ್ವೆ ಮಾಡಿದೆ First night.
ಹಾಂ ಹಾಂ ರೀ. ಎಷ್ಟು ಬರ್ಗೆಟ್ಟು ನಿಂತೀರಿ ಇಬ್ರು? ನಾನು ನಡ್ರಿ ಬರ್ರಿ.
ಬರ್ರಿ ಬಡೋಣ ಬರ್ರಿ. ಅಯ್ಯೋ, ನಾನು ಏನೇ ಮಿಸ್ ಹೊಡ್ಯಾತ ನನಗೆ. ಹಾಂ, ಮದುಮಕ್ಳಿಗೆ ಹೆಸರೇ ಕೇಳಿಲ್ಲ ನಾ.
ಹಾಂ.
ಅಲ್ಲ.
ಹೆಸರು ಹೇಳ್ರಪ್ಪ ಪಟ ಪಟ ಇಬ್ಬರದು.
ಮೇಡಮ್ರ, ನಿಮ್ಮ ಗಂಡನ ಹೆಸ್ರು ಹೇಳ್ರಿ.
ನನ್ನ ಗಂಡನ ಹೆಸ್ರ ಬೀರ್ಯಾರಿ.
ಹಾಂ ರೀ.
ಹಾಂ, ಇವ್ರೇ.
ಚಲೋ ಆಯ್ತು. ಹೆಂಡತಿ ಹೆಸ್ರು ಹೇಳಪ್ಪ.
ಬಗನಿ ಗುಟ್ಟವ್ರಿ.
ಏನ?
ಬಗನಿ ಗುಟ್ಟವ್ರಿ.
ನಿಮ್ಮ ಹೆಸರು ಇಂಥದ್ರಿ?
ಹ್ಞೂ.
ಚಲೋ ಆಯ್ತು ತೋರಿ. ಆಯ್ತು ಆಯ್ತು, ಹೋಗ್ಬರ್ರಿ.
ಪಟ್ಟೆ ಮುಗಿಸಿ ಬರ್ರಿ.
ಹೋಗ್ರಿ, ಅಲ್ಲೇ ನೋಡಿ ರೂಮ್ ರೀ, ಜಲ್ದಿ ಬರ್ರಿ.
ನೀವು ಇಲ್ಲೇ ಇರ್ರಿ ನಿಂದ್ರಿ ಮತ್ತ.
ಆಯ್ತು ಆಯ್ತು ಆಯ್ತು, ಹೋಗ್ಬರ್ರಿ.
ಲೇಟ್ ಮಾಡಲ್ರಿ ನಾವು. ಹಾಂ.
ಮನಿಗೆ ಹೋಗ್ರೋಣ.
ಹೋಯ್ ಬಾರೋ, ಹೋಯ್ ಬಾ, ಪಾಲ್ತು ಹೊಡ್ಸಿ ಮನ್ ಹೋಗ. ಇರ್ಲ. ಬೊಗನಿ ಗೂಟ ತಿಲೇಕಿಂದು ಎಷ್ಟು ಮಂದಿ ಗೂಟ.
ಹ್ಞೂ.
ಆಯ್ತು ದೋಸ್ತ, ಅವ್ರಂತ್ರ ಹೋಗ್ಯಾರ.
ಹಾಂ.
ಒಂದು 5 ನಿಮಿಷ ಇಲ್ಲೇ ರೆಸ್ಟ್ ಮಾಡುವ ಬಾ. ಹಾಂ, ಒಂದು ಸ್ವಲ್ಪ ಇಲ್ಲೇ ಕುಂದಿರ್ತೀನಿ, ಮುಖಂಬರ್ತೀನಿ ಇಲ್ಲೇ ಗಪ್ಪನ.
ನೋಡು, ಅವ್ನು ಎಷ್ಟು ಕೊಡೋದು ಕೊಡು, ಕೊಟ್ಟು ನಡಿ.
ಹ್ಞೂ ಹಾಂ
ಲಾಜಿಗಾದ್ರೂ ಕೊಡ್ತಿದ್ಯಲ್ಲ ನೀ, ಅದಕ್ಕೆ ಕೊಡು.
ಹಾಂ ಹಾಂ.
ಏನು ಹಾಳತ್ತಿ?
ಏ ಹೇಳು ಏ.
ಅಪ್ಪ, ಆಯ್ತಾ? ಎಷ್ಟೊತ್ತು ಮಾಡ್ತಿರೋ ನೀವು?
ಹಾಂ, ನಮ್ಮ ಕೆಲ್ಸ ಮುಗೀತೆ.
ಒಂದು ತಾಸು ಇಲ್ಲೇ ಮಾಡ್ತಿರಲ್ಲ ನೀವು. ಯಪ್ಪ, ಆರಾಮ್ ನಿದ್ದೆ ಆಯ್ತು ನೋಡೋದು. ಆಯ್ತಲ್ಲ?
ಹ್ಞೂ, ಎಟ್ಟ ಅದ್ರದ ಬಾಡಿಗೆ ರೊಕ್ಕ?
ಏ ಬಂದ್ರ ಬಂದ್ರ ಇಲ್ಲ.
ಏನು ಮದುವೆ ಆಯ್ತಿಲ್ಲ ನಿಮ್? ಚಂದ ಆಯ್ತಲ್ಲ?
ಏ ರೊಕ್ಕ ಅದ್ರ ಬಾಡಿಗೆದ?
ಆಯ್ತು, ಹೋರಿ ನೂರಿಗೆ. ಹೆದ್ರ ಬಡಿಗೆ ಅದು.
ಹಾಂ, ರೂಮಿಂದ.
ಬ್ಯಾಡ, ಹೋಗು ಮಾರ, ಹೋಗು.
ಅಯ್, ಲಾಜ ಹೋದ್ರೆ 1200-1300 ರೂಪಾಯಿ ಕೊಡ್ತೀಯಲ್ಲ, ಕೊಡು.
ಏ ಹಾಂ
ಅವ್ನ ಎಟ್ಟದ ನಂದು ಎಟ್ಟದ ಅಷ್ಟು ಕೊಡು, ಹೋಗ್ತೀನಿ ಮನೆಗೆ. ನನ್ನ ಗಂಡ ಕೈಲೇತಾನ ಅಲ್ಲಿ.
ಹಾಂ, ಈಗ ಕೊಡ್ಬೇಕ ನೀವು?
ಯಪ್ಪ, ಇವ ನಿಮ್ಮ ಗಂಡಲ್ಲ?
ಅಲ್ಲೇ ಮಾರ್ರೆ, ನನ್ನ ಗಂಡ ಮನೆ ಕೈಲೇತಾನ. ಕೊಡು ರೊಕ್ಕ ಪಟ್ನೆ, ಇಲ್ಲಿ ಕೊಡು, ಅಲ್ಲಿ ಕೊಡು.
ಮತ್ತೆ ಮದುವೆ ಮಾಡಿಸಿ
ಒಂದ್ ಎಟ್ಟು ಕೊಟ್ಟು ಕಿಸಿ ಹಚ್ಕೊಟ್ಬಿಡು. ಇಂಥ ಡುಮ್ಮ್ಯಾಗ ಯಾರು ಲಗ್ನ ಆತಾರ್ರಿ?
ಮತ್ತೆ ಇವ ಮತ್ತೆ ಬಸ್ ಸ್ಟಾರ್ಟ್ ಮಾಡಿದ್ರಲ್ಲ.
ಹುಚ್ಚಿದ್ದೇನ? ಅದೇ ಲಾಜಿಗೆ ಹೋಗೋದೇನದ ಅಂತೇಳಿ ಇಲ್ಲಿ ನಾವು ಇಬ್ರು ನಾಟಕ ಮಾಡೀವಿ ಹಂಗ.
ಅದ ರೂಮಿನ ಬಾಡಿಗೆ ತಗೋ. ಇದ ಯಾರಿಗೆ ಹೇಳಕ್ ಬೇಡ. ತಗೋ
ಹೋಗ್ತೇವ, ಬಾಯ್.
ಟಾಟಾ.
ಹಡ್ಸಿ ಮಗನ ಕರ್ಕೊಂಬಂದಿ ಅಲ್ಲ ಸುಮ್ಮನೆ. ಅವ್ರ ಗಂಡ ಹೆಂಡತಿ ಅಲ್ಲ, ಏನೂ ಇಲ್ಲ. ನನ್ನ ಕುರಿ ಹೋತವ ಅಲ್ಲಿ, ಇದ್ರ ಬಿಟ್ಟಿನ ಹೋತಿನ.
ಅಯ್ಯಪ್ಪ, ಇನ್ನೊಂದು ಸಹಾಯಕ್ಕೆ ಹೋಗಿಲ್ಲಕ್ಕಿ. ನಾ ಹೆಲ್ಪ್ ಮಾಡಿದ್ರೆ, ನೋನ್ ಲವರ್ಸ್ ಅಂದು ಹೆಲ್ಪ್ ಮಾಡಿದ್ರ, ಅವನೊಂದು ಚಟಕ್ಕೋಸ್ಕರ ನನ್ನ. ಅಯ್ಯಪ್ಪ.